ಅಂತರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಇಸ್ಕಾನ್ ಸಂಸ್ಥೆ ವತಿಯಿಂದ ಇಪ್ಪತ್ತೇಳನೇ ವರ್ಷದ ವಾರ್ಷಿಕ ರಥಯಾತ್ರೆ ಕಾರ್ಯಕ್ರಮದ ಬಗ್ಗೆ ಮೈಸೂರಿನ ಇಸ್ಕಾನ್ನ ಸಂಸ್ಥೆಯ ಜನರಲ್ ಮ್ಯಾನೇಜರ್ ಪಂಕಜ್ ಅಂಗ್ರಿದಾಸ್ರವರು ಇಸ್ಕಾನ್ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಜನರಲ್ ಮ್ಯಾನೇಜರ್ ಪಂಕಜ್ ಅಂಗ್ರಿದಾಸ್ರವರು ಮಾತನಾಡಿ, ಇಪ್ಪತ್ತೇಳನೇ ವಾರ್ಷಿಕ ರಥೋತ್ಸವ ಉತ್ಸವವು ದೈವಿಕ ವರ್ಣರಂಜಿತ ಇಪ್ಪತ್ತ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಅರಮನೆಯ ಆಂಜನೇಯ ದೇವಾಲಯದಲ್ಲಿ ಉದ್ಘಾಟನೆ ಮಾಡಿ ನಂತರ ಐದು ಮೂವತ್ತಕ್ಕೆ ಅರಮನೆ ಆಂಜನೇಯ ದೇವಾಲಯದಿಂದ ಪ್ರಾರಂಭವಾಗಿ ಗಾಂಧಿ ಚೌಕ್, ಸಯಾಜಿರಾವ್ ರಸ್ತೆ, ಸಣ್ಣ ಗಡಿಯಾರ ಗೋಪುರ, ದೇವರಾಜು ಅರಸು ರಸ್ತೆ, ನಾರಾಯಣ ಶಾಸ್ತ್ರಿ ರಸ್ತೆ, ರಾಮಸ್ವಾಮಿ ಸರ್ಕಲ್, ಜೆಎಲ್ಬಿ ರಸ್ತೆ, ಆರ್ಟಿಒ ವೃತ್ತ, ಹೊಸ ಕಂಠೀರವ ಅರಸ ರಸ್ತೆ, ಜಯನಗರ ಎರಡನೇ ಮುಖ್ಯ ರಸ್ತೆಗಳ ಮೂಲಕ ಸಂಚರಿಸಿ ಜಯನಗರ ಹದಿನೆಂಟನೇ ಕ್ರಾಸ್ನಲ್ಲಿರುವ ಇಸ್ಕಾನ್ ದೇವಾಲಯದಲ್ಲಿ ಸಂಪನ್ನಗೊಳ್ಳಲಿದೆ. ಈ ರಥಯಾತ್ರೆಯಲ್ಲಿ ಮೂವತ್ತೈದು ಅಡಿ ಎತ್ತರದ ರಥದಲ್ಲಿ ಶ್ರೀಕೃಷ್ಣ ಬಲರಾಮರ ಉತ್ಸವ ಮೂರ್ತಿಗಳು, ಭವ್ಯ ಮೆರವಣಿಗೆಗಳು, ಇಸ್ಕಾನ್ ಭಕ್ತರಿಂದ ಸಂಕೀರ್ತನೆ ಮತ್ತು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಪ್ರಸಾದ ವಿತರಣೆ ನಡೆಯಲಿದೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ, ಮೈಸೂರು ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಗೋಮಧುಸೂದನ್ ಅಧ್ಯಕ್ಷತೆಯನ್ನ ಪರಮ ಪೂಜ್ಯ ಸೂಕ್ತ ಕೃಷ್ಣಸ್ವಾಮಿ ನಡೆಸಿಕೊಳ್ಳಲಿದ್ದಾರೆ ಎಂದು ತಿಳಿಸಿದರು. T S Shashikant, N K S T V four news, Mysuru.
ತಾರೀಕು ಆಚರಿಸ್ತಾ ಇದ್ದೀವಿ. ಆ, ಪ್ರತಿ ವರ್ಷದ ಹಾಗೆ ಈ ಸಲನೂ ಕೂಡ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಶುರುವಾಗುತ್ತೆ ರಥೋತ್ಸವ. ಅವತ್ತು ಸಂಜೆ ನಾಲ್ಕೂವರೆಗೆ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ ಅಲ್ಲಿ. ಸೊ ಕೃಷ್ಣರಾಜ ಕ್ಷೇತ್ರದ ಎಮ್ ಎಲ್ ಎ ಶ್ರೀವತ್ಸ ಅವರು ಅತಿಥಿಗಳಾಗಿ, ಮತ್ತು ಮೈಸೂರಿನ ಪೊಲೀಸ್ ಕಮಿಷನರ್ ಆದ ಸೀಮಾ ಲಾಟ್ಕರ್ ಅವರು, ಮತ್ತು ಮಾಜಿ former M L C G Madhusudan ಅವರು, ಮತ್ತು ನಮ್ಮ ಇಸ್ಕಾನ್ ದೇಶ ಇಸ್ಕಾನ್ ದೇವಸ್ಥಾನದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಸ್ತೋಕಕೃಷ್ಣ ಸ್ವಾಮಿಯವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಆ, ಉದ್ಘಾಟನಾ ಕಾರ್ಯಕ್ರಮದ ನಂತರ ಐದೂವರೆಗೆ ರಥೋತ್ಸವ ಶುರುವಾಗುತ್ತೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಇಲ್ಲಿ ಕೊನೆಗೊಳ್ಳೋದು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ. ಎಂಟೂವರೆ ಆಗುತ್ತೆ ರಥ ಇಲ್ಲಿ ಬರುವಷ್ಟೊತ್ತಿಗೆ. ಆ, ಆ ರಥ ದಾರಿಯನ್ನು ನಾವು ನಮ್ಮ ಇನ್ವಿಟೇಷನಲ್ಲಿ ಕೊಟ್ಟಿದ್ದೀವಿ, ನೀವು ನೋಡ್ಬೋದು ಯಾವ್ಯಾವ ಮೂಲಕ ರಥ ಹೋಗುತ್ತೆ ಅಂತ. ಸೊ ದಾರಿಯುದ್ದಕ್ಕೂ ಅಲ್ಲಿ ಭಾಗವಹಿಸುವಂತಹ ಜನರಿಗೆ ಮತ್ತು ಜನರಲ್ ಪಬ್ಲಿಕ್ ಎಲ್ಲರಿಗೂ ಕೂಡ ನಾವು ಪುಳಿಯೋಗರೆ ಪ್ರಸಾದ ವಿತರಣೆಯನ್ನು ಮಾಡ್ತೀವಿ. ರಥ ಇಲ್ಲಿ ತಲುಪಿದ ನಂತರ ಇಲ್ಲಿ ಕೂಡ ಒಂದು ಸುಮಾರು ಒಂದು ಹತ್ತು ಸಾವಿರ ಜನಕ್ಕೆ ಪ್ರಸಾದ, ಅವತ್ತಿನ ರಾತ್ರಿ ಡಿನ್ನರ್ ಪ್ರಸಾದದ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಸೊ ಇಲ್ಲಿವರೆಗೂ ಒಂದು ದಾರಿಯುದ್ದಕ್ಕೂ ಒಂದು ಮೂವತ್ತು ಸಾವಿರದಿಂದ ನಲವತ್ತು ಸಾವಿರ ಜನ ನಮ್ಮ ಕೃಷ್ಣ ಬಲರಾಮರ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ರು. ಈ ವರ್ಷ ಕೂಡ ಅಷ್ಟೇ ಜನರು ಬಂದು ಭಾಗವಹಿಸ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇದು ನಮ್ಮ ಕೃಷ್ಣ ಬಲರಾಮ ಬಲರಾಮ ರಥಯಾತ್ರದ ಆ, ಕಾರ್ಯಕ್ರಮದ ವಿವರಣೆ. ನಿಮ್ಗೇನಾದರೂ ತಿಳ್ಕೋಬೇಕು ಅಂದರೆ ಸೇಮ್ ರಿಪೀಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ಹಾಂ, ಹೌದು ಹೌದು.
ವಿಶೇಷತೆ ಏನು?
ಪ್ರೆಸ್ ಮೀಟು ಆದಷ್ಟು ಜನರಿಗೆ ನಮ್ಮ ಇವಾಗ ಒಂದು ವಿಶೇಷತೆ ಏನಂದರೆ, ನಮ್ಮಲ್ಲಿ ಇವಾಗ ಒಂದು ವಿಶೇಷವಾದ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ. ಜನರಿಗೆ ಇದ್ರ ಬಗ್ಗೆ ಗೊತ್ತಾಗಲಿ ಅಂತ ತುಂಬ ಜನರು ಇದು ಆ, ಇಸ್ಕಾನ್ ಬೆಂಗಳೂರು ದೇವಸ್ಥಾನ ನೋಡಿದ್ರಲ್ಲ, ಅದೇ ಥರ ಇಲ್ಲೊಂದು ದೊಡ್ಡ ಒಂದು ದೇವಸ್ಥಾನ ಬರ್ತಾ ಇದೆ. ಇದಕ್ಕೆ ನವವೃಂದಾವನ ಧಾಮ ಅಂತ. ಇದು ನವವೃಂದಾವನ ಧಾಮ ಇಲ್ಲೇ ಹಾಕಿದೀವಿ ನೋಡಿ. ಇದು ನೂರೈವತ್ತು ಕೋಟಿ ಪ್ರಾಜೆಕ್ಟ್ ಇದು ಈ ದೇವಸ್ಥಾನ. ಇವಾಗ ಮೊದಲನೇ ಫೇಸ್ ನಡೀತಾ ಇದೆ. ಮೊದಲನೇ ಫೇಸ್ ಬಂದು ನಲವತ್ತು ಕೋಟಿ. ಅದಾದಮೇಲೆ ಸೆಕೆಂಡ್ ಫೇಸ್ ತಗೋಬೇಕು, ನೂರ ಹತ್ತು ಕೋಟಿ ಇದು. ಸೊ ಇದೊಂದು ಕಲ್ಚರಲ್ ಅಟ್ರಾಕ್ಷನ್ ಮೈಸೂರಿಗೆ. ಮಕ್ಕಳಿಗೆ ಊಟ ಹೋಗ್ತದೆ. ಎಷ್ಟು ಸಾ- ಶಾಲೆಗಳು ನನಗೆ ಒಂದು ಅಪ್ರಾಕ್ಸಿಮೇಟ್ ನೂರು ಶಾಲೆಗಿಂತ ಹೆಚ್ಚು ಎಷ್ಟು?
One fifty school.
ನೂರ ಐವತ್ತು ಶಾಲೆಗಳು.
ಕೆಲವರು ಪೌಷ್ಟಿಕ ಊಟ ಸರಿ ಇಲ್ಲ ಅಂತ ಕೆಲವರು ಪೇರೆಂಟ್ಸು ಇದು ಮಾಡ್ತಾರೆ, ಸರಿಯಾಗಿ ಪ್ಯೂರಿಟಿ, ಕೆಲವು ಪದಾರ್ಥಗಳನ್ನ ಹಾಕಿದ್ರೆ ಮಕ್ಕಳಿಗೆ ಪೌಷ್ಟಿಕ ಅಲ್ಲ, ಅಂಶದ ಕೊರತೆ ಇದೆ ಅಂತ ಕೆಲವು ಹೇಳ್ತಾ ಇರ್ತಾರೆ.
ಹ್ಮ್. ಹ್ಮ್. ನಮ್ಮ ಕಡೆಯಿಂದ ಇವಾಗ ನಮ್ಮ ಕಡೆಯಿಂದ ಇವಾಗ I S O certified kitchens ನಮ್ಮದು.
ಶಾಲೆಯಲ್ಲಿ
ಎಲ್ಲ ರೀತಿಯ ಕ್ವಾಲಿಟಿ ಚೆಕಪ್ಸು, ನ್ಯೂಟ್ರಿಷನ್ ಟೆಸ್ಟು ಎಲ್ಲ ಆಗುತ್ತೆ. ನಾವು ನಮ್ಮ ದೇವಸ್ಥಾನದಿಂದ ನಾವು ಪ್ರಮೋಟ್ ಮಾಡ್ತಾ ಇರೋದು ಸಾತ್ವಿಕ ಆಹಾರ, ಸಾತ್ವಿಕ ಆಹಾರ ಕೊಡಬೇಕು ಅಂತ.
ಅದು
ಸೊ ಅದರ ಪೌಷ್ಟಿಕತೆ ಏನಿದೆ, ನಮ್ಮ ಲ್ಯಾಬ್ ಟೆಸ್ಟ್ ಎಲ್ಲ ಮಾಡಿ ಎಲ್ಲ ಏನೇನು ಬೇಕೋ ಅದೆಲ್ಲ ಇದೆ.
ಪ್ರತಿಯೊಂದು ಲ್ಯಾಬ್ ಟೆಸ್ಟ್ ಎಲ್ಲ ಮಾಡ್ತಾರೆ.
ಹೌದೌದು, ಪ್ರತಿಯೊಂದು ನಮ್ಮಲ್ಲಿ ಕ್ವಾಲಿಟಿ ಆಫೀಸರ್ಸ್ ಇದ್ದಾರೆ. ಅದಕ್ಕೇನಿದೆ ಫುಡ್ ಸೇಫ್ಟಿ ಅದನ್ನು ಎಲ್ಲ ಆ, ನೀವು ಕಿಚನ್ ಹೋಗಿ ನೋಡ್ಬೋದು. ಹೈಜೀನ್ ಆಗಿ ಹೈಜಿನಿಕಲಿ it is maintained.